ಓಕೆ, ಮೊದಲಿಗೆ ಎಲ್ಲರೂ ಕೂಡ ನಿಮ್ಮ ಕಣ್ಣುಗಳನ್ನು ಮುಚ್ಚಿ ಕೈ ಮುಗಿದು ಕೂರಿ. ಮೊದಲಿಗೆ ವಿಘ್ನೇಶ್ವರರಿಗೆ ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಈ ತರಗತಿಯನ್ನು ಆರಂಭ ಮಾಡೋಣ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಓಂ ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಓಂ ಶ್ರೀ ಸರಸ್ವತ್ಯೈ ನಮಃ. ಓಂ ಗುರುಬ್ರಹ್ಮ ಗುರುರ್ವಿಷ್ಣು ಗುರು ಸಾಕ್ಷಾತ್ ಮಹೇಶ್ವರ ಗುರುರೇವ ಜಗತ್ಸರ್ವಂ ತಸ್ಮೈ ಶ್ರೀ ಗುರವೇ ನಮಃ. ಜಗತ್ತಿನ ಗುರುಗಳಾದಂತಹ ಶ್ರೀ ಗುರುರಾಯರ ಅವರ ಪಾದಕಮಲಗಳಿಗೆ ಒಂದು ನಮಸ್ಕಾರವನ್ನು ಮಾಡಿ. ಹಾಗೆ ನಿಮ್ಮ ಸೈಡ್ ಮ್ಯೂಟ್ ಒಂದು ಸ್ವಲ್ಪ ನೋಡ್ಕೊಂಡು ಹಾಗೆ ಮ್ಯೂಟ್ ಮಾಡಬೇಕು ಪ್ರಿಯಾಂಕಾ ಮೇಡಮ್. ತದನಂತರ ತ್ರಯಂಬಕಂ ಶಿವನ ಸ್ಮರಣೆಯನ್ನು ಮಾಡ್ತಾ ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್ ಮೃತ್ಯುಂಜಯ ಮಹಾದೇವ ತ್ರಾಹಿ ಮಾಂ ಶರಣಾಗತಂ. ಜನ್ಮ ಮೃತ್ಯು ಜರಾರೋಗೈಃ ಪೀಡಿತಂ ಕರ್ಮಬಂಧನೈಃ. ಓಂ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಓಂ ಮಹಾದೇವ್ಯೈ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್. ಓಂ ಜಗನ್ಮಾತೆ ಮಹಾಲಕ್ಷ್ಮಿ ಅಮ್ಮನವರ ಪಾದಕಮಲಗಳಿಗೂ ಮಹಾವಿಷ್ಣುವಿಗೂ ಮಹಾರುದ್ರರಿಗೂ ಹೃದಯಪೂರ್ವಕವಾಗಿ ಅವರ ಪಾದಕಮಲಗಳಿಗೆ ನಮಸ್ಕಾರವನ್ನು ಮಾಡ್ತಾ, ಹಾಗೆ ಮಾತೆ ಅನ್ನಪೂರ್ಣೇಶ್ವರಿ ಅಮ್ಮನವರನ್ನು ಸ್ಮರಣೆ ಮಾಡ್ತಾ, ಓಂ ಅನ್ನಪೂರ್ಣೇ ಸದಾಪೂರ್ಣೇ ಶಂಕರ ಪ್ರಾಣವಲ್ಲಭೆ ಜ್ಞಾನವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಜಗನ್ಮಾತೆ ಕೃಪಾ ಕಟಾಕ್ಷ ಸಿದ್ಧಿರಸ್ತು. ಅಮ್ಮನವರ ಪಾದ ಕಮಲಗಳಿಗೂ ಕೂಡ ಶಿರಭಾಗಿ ಶಿರಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾ, ಜಗತ್ತಿಗೆ ಬ್ರಹ್ಮ ವಿಷ್ಣು ಮಹೇಶ್ವರರ ರೂಪದಲ್ಲಿ ಗೋಚರಿಸುವಂತಹ ದಿವಾಕರನಿಗೂ ಕೂಡ ಒಂದು ನಮಸ್ಕಾರವನ್ನು ಮಾಡಿ. ದಿವಾಕರಾಯ ವಿದ್ಮಹೇ ಪ್ರಭಾಕರಾಯ ಧೀಮಹಿ ತನ್ನಃ ಸೂರ್ಯ ಪ್ರಚೋದಯಾತ್. ಉದಯತೋ ಬ್ರಹ್ಮರೂಪಾಯ ಮಧ್ಯಾಹ್ನೇ ತು ಮಹೇಶ್ವರ ಅಸ್ತಮಾನ್ಯೇ ಸ್ವಯಂ ವಿಷ್ಣುಃ ಸೂರ್ಯದೇವಾಯ ತೇ ನಮೋ. ಓಂ ಸೂರ್ಯದೇವಾಯ ನಮಃ. ಓಂ ಸೂರ್ಯದೇವಾಯ ನಮಃ. ಓಂ ಸೂರ್ಯದೇವಾಯ ನಮಃ. ನಿಮ್ಮ ಎರಡು ಕರಗಳನ್ನು ಭೂತಾಯಿಗೆ ಸ್ಪರ್ಶವನ್ನು ಮಾಡಿ. ನಮಗೆ ಎಲ್ಲವನ್ನ ನೀಡುವ ಮೂಲಕ ಸರ್ವಕಾಲದಲ್ಲೂ ನಮ್ಮನ್ನು ಸಲಹುತ್ತಾ ಇರುವಂತಹ ಈ ಮಹಾಮಾತೆಗೂ ಕೂಡ ಕೃತಜ್ಞತಾಪೂರ್ವಕವಾಗಿ ಭಕ್ತಿಪೂರ್ವಕವಾಗಿ ನಮಸ್ಕಾರವನ್ನು ಮಾಡಿ. ಸಮುದ್ರವಸನೇ ದೇವಿ ಪರ್ವತಸ್ತನ ಮಂಡತೆ ವಿಷ್ಣುಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವ ಮೇ. ಜಗನ್ಮಾತೆ, ನಿಮ್ಮ ಕೃಪಾಶೀರ್ವಾದ ಸದಾಕಾಲ ನನ್ನ ಹಾಗೂ ನನ್ನ ಕುಟುಂಬದ ಸರ್ವ ಸದಸ್ಯರ ಮೇಲಿರಲಿ ಅಂತ ಹೇಳ್ತಾ ಆ ಜಗನ್ಮಾತೆಯ ಆ ಭೂತಾಯಿಯ ಪಾದಕಮಲಗಳಿಗೂ ಕೂಡ ನಮಸ್ಕಾರವನ್ನು ಮಾಡಿ.
ಈಗ ನಿಮ್ಮ ಹಸ್ತವನ್ನು ಉಜ್ಜಿ ನಿಮ್ಮ ನೇತ್ರಗಳಿಗೆ ಸ್ಪರ್ಶ ಮಾಡಿ. ನಿಧಾನಗತಿಯಲ್ಲಿ ನಿಮ್ಮ ಕಣ್ಣುಗಳನ್ನು ತೆರೆಯಿರಿ. ನಿಮ್ಮ ಎರಡು ಹಸ್ತಗಳನ್ನು ಗಮನಿಸ್ತಾ ಹೇಳಿ, ಕರಗ್ರೇ ವಸತೆ ಲಕ್ಷ್ಮೀ, ಕರಮಧ್ಯ ಸರಸ್ವತಿ, ಕರಮೂಲೆ ಪ್ರಭಾತೆ ಸ್ಥಿತೇ ಗೌರಿ, ನಾರಾಯಣಿ ಕರದರ್ಶನಂ. ತ್ರಿಶಕ್ತಿಗಳ ರೂಪದಲ್ಲಿ ಕರದ ಅಗ್ರಸ್ಥಾನದಲ್ಲಿ ಇರುವಂತಹ ಮಹಾಲಕ್ಷ್ಮಿ ಅಮ್ಮನವರಿಗೂ, ನನ್ನ ಕರದ ಎರಡೂ ಕರಗಳ ಮಧ್ಯಭಾಗದಲ್ಲಿರುವಂತಹ ಮಹಾಸರಸ್ವತಿಗೂ ಹಾಗೂ ಕರದ ಮೂಲ ಭಾಗದಲ್ಲಿರುವಂತಹ ಜಗನ್ಮಾತೆಗೂ ಹೃದಯಪೂರ್ವಕವಾಗಿ, ಆತ್ಮಪೂರ್ವಕವಾಗಿ, ಭಕ್ತಿಪೂರ್ವಕವಾಗಿ ನಮಸ್ಕಾರವನ್ನು ಮಾಡಿ. ತ್ರಿಶಕ್ತಿಗಳು ಕೂಡ ಹೇಗೆ ನಿಮ್ಮ ಹಸ್ತದಲ್ಲಿ ಉಪಸ್ಥಿತರಿರುವ ಮೂಲಕ ಸರ್ವ ಕಾರ್ಯಗಳನ್ನು ಹೇಗೆ ನಡೆಸುವಂತಹ ಕಾರ್ಯವನ್ನು ಮಾಡ್ತಾರೆ, ಅದ್ಭುತ ಚೈತನ್ಯ ಶಕ್ತಿ ಹೇಗೆ ನಿಮ್ಮ ಹಸ್ತಗಳಲ್ಲಿ ಸಂಚಾರ ಆಗುತ್ತೆ ಅಂತ ಗಮನಿಸ್ತಾ ನಿಮ್ಮ ಎರಡೂ ಹಸ್ತಗಳ ಮೇಲೆ ರೇಖೆಯ ಸಂಕೇತಗಳನ್ನು ಕಲ್ಪನೆ ಮಾಡಿ.